ಎಲ್ಲಿ ಚೆನ್ನಾಗಿರ್ಬೇಕು ಸರ್? ನಾವು ಚೆನ್ನಾಗಿದ್ದರೆ ಸಹ ನಮಗಿದ್ದ ಬಡತನ ನಮ್ಮನ್ನು ಚೆಂದಾಗಿರೋದಕ್ಕೆ ಬಿಡುತ್ತಿಲ್ಲ. ಈ ಸಮಾಜದಲ್ಲಿ ಬಡವರಾಗಿ ಹುಟ್ಟಬಾರದು ಸರ್, ಹುಟ್ಟಬಾರದು.
ಕಿರಣ್, ಏನು ಹೇಳುತ್ತಿರುವೆ ನೀನು?
ಹೌದು ಸರ್, ಬಡತನ ಎನ್ನುವುದು ನನ್ನ ಬಾಳಿಗೆ ಮುಳ್ಳಿನ ಕೊಂಬೆಯಾಗಿದೆ. ದಿನನಿತ್ಯ ಮುಳ್ಳಿನಂತೆ ಚುಚ್ಚಿ ಚುಚ್ಚಿ ಹಿಂಸೆ ಕೊಡ್ತಿದೆ. ಈ ಸಮಾಜದಲ್ಲಿ ಬಡವರಾಗಿ ಹುಟ್ಟಬಾರದು ಸರ್, ಹುಟ್ಟಬಾರದು.
ಕಿರಣ್, ಬಡವರಾಗಿ ಹುಟ್ಟಬಾರದು ಎನ್ನುವುದು ತಪ್ಪು. ಹುಟ್ಟುವಾಗ ಯಾರು ಶ್ರೀಮಂತಿಕೆಯನ್ನು ಕಟ್ಟಿಕೊಂಡು ಹುಟ್ಟುವುದಿಲ್ಲ. ಮೊದಲು ನಮ್ಮಲ್ಲಿರ್ತಕ್ಕಂಥ ಭಯ ಭೀತಿಗಳನ್ನ ಕಿತ್ತೆಗೆಯಬೇಕು. ಸಮಾಜದಲ್ಲಿ ನಾವು ಮೇಲಕ್ಕೆ ಬರಬೇಕೆನ್ನುವ ಛಲ ನಮ್ಮಲ್ಲಿ ಬರಬೇಕು. ಅಂದಾಗ ಅಂತ ವ್ಯಕ್ತಿ ಮೇಲೆ ಬರಲು ಸಾಧ್ಯ, ಶ್ರೀಮಂತನಾಗಲು ಸಾಧ್ಯ.
ಸುಳ್ಳು ಸರ್. ಇಂದಿನ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಮೇಲಕ್ಕೆ ಬರಬೇಕೆಂದರೆ ಸಾಕಷ್ಟು ಹಣ ಇರಬೇಕು, ಇಲ್ಲ ಆಸ್ತಿ ಇರಬೇಕು. ಅಂದಾಗ ಅಂತ ವ್ಯಕ್ತಿ ಸರ್ಕಾರಕ್ಕೆ ಗನ್ನಾಗಿರುತ್ತಾನೆ.
ನೋಡು ಕಿರಣ್, ಹಣ ಆಸ್ತಿ ಇದ್ದವನೇ ಸಮಾಜದಲ್ಲಿ ಮೇಲಕ್ಕೆ ಬರುತ್ತಾನೆ ಅನ್ನುವ ಭಾವನೆಯನ್ನು ಮನದಲ್ಲಿ ತುಂಬಿಕೊಂಡ್ರೆ ಅಲ್ಲ, ಅದು ತಪ್ಪು. ಹಾ ಕಿರಣ್, ನಿನಗೊಂದು ವಿಷಯ ಗೊತ್ತಾ?
ಏನ್ ಸರ್ ಅದು?
ದಿನನಿತ್ಯ ಸೈಕಲ್ ಹತ್ತಿ ಹಾಲನ್ನು ಮಾರುತ್ತಿದ್ದ ಒಬ್ಬ ವ್ಯಕ್ತಿ ಇವತ್ತು ಕರ್ನಾಟಕದಲ್ಲಿ ಆರೋಗ್ಯ ಸಚಿವನಾಗಿ ಹೆಲಿಕಾಪ್ಟರ್ನಲ್ಲಿ ಆಕಾಶದ ಎತ್ತರಕ್ಕೆ ಹಾರುತ್ತಿದ್ದಾನೆ.
ಸರ್, ಏನ್ ಹೇಳುತ್ತಿದ್ದೀರಾ ನೀವು? ಆರೋಗ್ಯ ಸಚಿವರಾದ ಶ್ರೀ ರಾಮುಲು ಬಡವರಿದ್ದಾರೆ?
ಬಡವನಷ್ಟೇ ಅಲ್ಲ ಕಿರಣ್, ದಿನನಿತ್ಯ ಹಾಲನ್ನು ಮಾರಿ ದುಡ್ಡು ಒಯ್ಯುವವರಿಗೂ ಒಲೆ ಒತ್ತುತ್ತಿದ್ದಿಲ್ಲ. ಆದರೆ ಛಲದಂಕ ಮಲ್ಲ ಶ್ರೀರಾಮುಲ ಕೂಡಿಟ್ಟ ಹಣದಿಂದ ಎಲೆಕ್ಷನ್ಗೆ ನಿಂತ, ಅದರಲ್ಲಿ ಗೆದ್ದು MLA ಆದ, MLA ಆಗಿ ಒಳ್ಳೆ ರಾಜಕಾರಣಿ ಎನಿಸಿಕೊಂಡ. ಇವತ್ತು ಮಿನಿಸ್ಟರ್ ಆಗಿ ಪ್ರತಿಯೊಂದು ಹಳ್ಳಿಗೆ ಬಡವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದೆಂದು ದಿನದ 24 ಗಂಟೆ ಆಂಬುಲೆನ್ಸ್ ಬಿಟ್ಟ. ಹೇಳು ಕಿರಣ್, ಯಾರು ಬಡವರಂತ?
ನಿಜ ಸರ್, ಶ್ರೀರಾಮುಲ ಚರಿತ್ರೆಯನ್ನು ಕೇಳಿದಾಗ ಛಲ ಇಲ್ಲದವನು ಮಾತ್ರ ಬೇಡ ಎನಿಸುತ್ತದೆ. ಮೇಲಾಗಿ ನೀವು ಸರ್ ಬಡತನದಲ್ಲಿ ಹುಟ್ಟಿ ಸಾಕಷ್ಟು ಕಷ್ಟ ನಷ್ಟಗಳನ್ನೆಲ್ಲ ಅನುಭವಿಸಿ ಈಗ ನಿಷ್ಠೆಯಿಂದ ನಾಡನ್ನೇ ನಡೆಗಿಸುವ ಒಬ್ಬ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೀರಾ. ನೀವು ಕೂಡ ಚಲ್ದಂಕ ಮಲ್ಯರೇ ಸರ್?
ಛಲದಂಕ ಮಲ್ಲ ನಾನಲ್ಲ ಕಿರಣ್, ಜೀವನದಲ್ಲಿ ಎಷ್ಟು ಕಷ್ಟ ನಷ್ಟಗಳು ಬಂದರೂ ಅವುಗಳನ್ನು ಎದುರಿಸಿ ತಮ್ಮಂದಿರು ಸಲುವಾಗಿ ಹಗಲಿರುಳು ದುಡಿದು ಮತ್ತೊಬ್ಬರ ಮನೆಯ ಹೆಂಡೆ ಹೇಸಿಗೆಗಳನ್ನೆಲ್ಲ ಬಳಿದು ನನಗೆ ಒಂದು ಉದ್ಯೋಗ ದೊರೆಯುವಂತೆ ಮಾಡಿದನಲ್ಲ ಆ ನನ್ನಣ್ಣ ಛಲದ ವೀರ ಛಲದಂಕಮಲ್ಲ. ಹಾ ಕಿರಣ್, ನೀನಿನ್ನೂ ಓದುತ್ತಿದ್ದೀಯಾ?
ಹೌದು ಸರ್, ನಾನಿನ್ನೂ ಓದುತ್ತಿದ್ದೇನೆ. ನಿಮ್ಮನ್ನ ಹೇಗೆ ನಿಮ್ಮನ್ನು ಛಲ ಒತ್ತಿ ಓದಿಸಿದ್ದಾನು, ಅದೇ ರೀತಿ ನನ್ನ ಮಕ್ಕಳು ಕೂಡ ನನ್ನನ್ನು ಓದಿಸುವ ಒಬ್ಬ ಆಫೀಸರನ್ನಾಗಿ ಮಾಡಬೇಕೆಂದು ಆಸೆ ಇಟ್ಟುಕೊಂಡು ಕುಳಿತಿದ್ದಾಳೆ. ಎಲ್ಲಿ ಅವಳ ಆಸೆ ನಿರಾಸೆಯಾಗುತ್ತದೆ ಎಂದು ಭಯವಾಗುತ್ತಿದೆ ಸರ್, ನನಗೆ ಭಯವಾಗುತ್ತಿದೆ.
ಅಂದರೆ ಇನ್ನೂ ನಿನ್ನ ಅಕ್ಕಳ ಮದುವೆ ಆಗಿಲ್ಲವೇ?
ಇಲ್ಲ ಸರ್, ನನ್ನ ಸಲುವಾಗಿ, ನನ್ನ ಜೀವನದ ಭವಿಷ್ಯದ ಸಲುವಾಗಿ ನನಗೆ ಯಾವುದಾದ್ರೂ ಒಂದು ಉದ್ಯೋಗ ದೊರಕೋ ತನಕ ತಾನು ಮದುವೆ ಮಾಡಿಕೊಳ್ಳುವುದಿಲ್ಲ ಎಂದು ಹಠ ಹಿಡಿದು ಕುಳಿತಿದ್ದಾಳೆ.
ಕಿರಣ್, ನಿನ್ನಕ್ಕ ಏನು ಕೆಲಸ ಮಾಡುತ್ತಿದ್ದಾಳೆ?
ಏನ್ ಹೇಳಲಿ ಸರ್, ನಾನು ತಂದೆ ಮಾಡಿದ ಸಾಲಕ್ಕೆ ತಮ್ಮನಿಗೆ ವಿದ್ಯೆ ಕಲಿಸುವುದಕ್ಕೆ ನಮ್ಮೂರ ಪಟ್ಟಣದ ಮನೆಯಲ್ಲಿ ಕಸ ಮುಸುರೆ ತಿಕ್ಕುತ್ತಿದ್ದಾಳೆ.
ಕಿರಣ್, ಏನು ಹೇಳುತ್ತಿದ್ದೀಯ ನೀನು? ನಿನ್ನಕ್ಕ ನಮ್ಮೂರ ಪಟೇಲರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಳ?
ಹೌದು ಸರ್, ಆ ಪಟೇಲ ಮೊದಲೇ ಮನುಷ್ಯತ್ವ ಮಾರಿಕೊಂಡ ರಾಕ್ಷಸ. ಯಾವ ಹೊತ್ತಿನಲ್ಲಿ ನನ್ನ ಮಕ್ಕಳಿಗೆ ಏನು ಮಾಡುತ್ತಾರೆಂದು ಭಯ ಉಕ್ಕಿಬಿಟ್ಟಿದೆ ಸರ್ ನನಗೆ.
ಭಯ ಪಡಬೇಡ ಕಿರಣ್, ಆದರೆ ವಯಸ್ಸಿಗೆ ಬಂದ ಹೆಣ್ಣನ್ನು ಮತ್ತೊಬ್ಬರ ಮನೆಯ ಕೆಲಸಕ್ಕೆ ಕಳಿಸುವುದು ತಪ್ಪು. ನೀನು ನಾಳೆ ಆ ಪಟೇಲರ ಮನೆಗೆ ಹೋಗಿ ನಿಮ್ಮ ಸಾಲ ಎಷ್ಟಿದೆ ಎಂದು ಕೇಳಿಕೊಂಡು ಬಾ. ನಾನು ನನ್ನ ಅಣ್ಣನಿಗೆ ಹೇಳಿ ಕೊಡಿಸುತ್ತೇನೆ. ನಿನಗೆ ಯಾವಾಗ ಅನುಕೂಲವಾಗುತ್ತದೆಯೋ ಆವಾಗ ಕೊಡುವೆಯಂತೆ.
ಬೇಡ ಸರ್, ನಮ್ಮಿಂದ ನಿಮಗೆ ಹೇಗೆ ತೊಂದರೆ?
ತೊಂದ್ರೆನಾ? ನೋಡು ಕಿರಣ್, ಆಪತ್ಕಾಲದಲ್ಲಿ ಇದ್ದವರಿಗೆ ಸಹಾಯ ಮಾಡಿದ್ರಿ ಮುಂದೆ ನಮಗೆ ದೇವರು ಒಳ್ಳೆಯದನ್ನು ಮಾಡ್ತಾನೆ. ನೀನೇನು ಮರಳಿ ಹಣ ಕೊಡುವುದರ ಬಗ್ಗೆ ಚಿಂತೆ ಮಾಡಬೇಡ. ನಿನಗೆ ಯಾವಾಗ ಅನುಕೂಲವಾಗುತ್ತದೆಯೋ ಆವಾಗ ಕೊಡುವೆಯಂತೆ. ಹಾ ಕಿರಣ್, ನಾನಿನ್ನೂ ಸ್ನಾನ ಮಾಡಿಲ್ಲ. ಸ್ನಾನ ಮಾಡಿ ಡ್ಯೂಟಿಗೆ ಹೋಗಬೇಕು. ಡ್ಯೂಟಿಗೆ ಹೋಗುವುದಕ್ಕೆ ಹೊತ್ತಾಗುತ್ತದೆ. ನಾನಿನ್ನು ಬರುತ್ತೇನೆ.
ಸರಿ ಸರ್, ಹೋಗಿ ಬನ್ನಿ. ನಿಮ್ಮ ಉಪಕಾರನ ಯಾವತ್ತೂ ಮರೆಯೋದಿಲ್ಲ. ವಾವ್, ಎಂತ ಪುಣ್ಯಾತ್ಮ ನೀವನು! ಅಧಿಕಾರಿಯಾದವರಿಗೆ ಅಹಂಕಾರ ಹೆಚ್ಚೆನ್ನುತ್ತಾರೆ. ಆದರೆ ಈ ತರ ನಮ್ಮ ಕಷ್ಟಕ್ಕೆ ಹೇಳ್ಕೊಟ್ಟು ನಿಲ್ಲುತ್ತೇನೆ ಅಂತ ಹೇಳ್ತಿದ್ದಾರಲ್ಲ, ಇವರು ನಿಜಕ್ಕೂ ನಮಗೆ ಬಯಸಿದ ಬಂದ ಭಾಗ್ಯ ಇದ್ದಾಗೆ ಇರಲಿ. ಈ ವಿಷಯ ನನ್ನ ಮಕ್ಕಳಿಗೆ ತಿಳಿಸಿ ಆ ಶ್ರೀಮಂತರ ಸಾಲ ಹರಿದುಕೊಂಡರಾಯ್ತು.